ನಮಸ್ಕಾರ, ನನ್ನ ಹೆಸರು ಭವ್ಯ. ನಾನು ಎಂಟನೇ ತರಗತಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಹಲವಾರು ವಿಜ್ಞಾನಿಗಳಿದ್ದಾರೆ. ಅದರೊಳಗೆ ನಾನು ಒಬ್ಬರದ್ದು ಪರಿಚಯ ಮಾಡಿಕೊಡುತ್ತೇನೆ. ಅದು ಅವರ ಹೆಸರು ಸರ್ ಸಿ ವಿ ರಾಮನ್. ಇವರು ಜನಿಸಿದ್ದು ಏಳು ನವೆಂಬರ್ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜನಿಸುತ್ತಾರೆ. ಇವರ ಜನ್ಮ ಜನಿಸಿದ ಸ್ಥಳ ತಮಿಳುನಾಡಿನ ತಿರುವನ್ನೈಕಾವಲ್. ಇವರ ತಂದೆ ಚಂದ್ರಶೇಖರ ಅಯ್ಯಂಗಾರ್, ತಾಯಿ ಪಾರ್ವತಿ ಅಮ್ಮಾಳ್. ನೂರ ಯೋ ಹದಿನೇಳರಲ್ಲಿ ಇವರು ವಿಶ್ವವಿದ್ಯಾಲಯದ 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 ಭೌತಶಾಸ್ತ್ರದ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವರ ಇವರು ಯಾವುದಕ್ಕೆ ಹೆಚ್ಚು ಕೊಡುಗೆಗಳನ್ನು ನೀಡಿದ್ದಾರೆ ಅಂದರೆ ಭೌತಶಾಸ್ತ್ರಕ್ಕೆ ಹೆಚ್ಚು ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ಸ್ಥಾಪಿಸಿದ್ದ ಕೊಡು ಇವರು ಭಾರತಕ್ಕೆ ಸ್ಥಾಪಿಸಿದ್ದ ಕೊಡುಗೆ ರಾಮನ್ ಪರಿಮಾಣದಿಂದ ಉಂಟಾಗುವ ರಾಮನ್ ಸ್ಕೇಟರಿಂಗ್. ಇದು ಸರ್ ಸಿ ವಿ ರಾಮನ್ಗೆ ಬಂದ ಪ್ರಮುಖ ಕೊಡುಗೆಗಳು. Sir fellow of Royal Society ಸದಸ್ಯತ್ವ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ದೊರೆಯುತ್ತದೆ. ನೈಟ್ ವುಡ್ ಪ್ರಶಸ್ತಿ ಸಾವಿರದ ಐ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ದೊರೆಯುತ್ತದೆ. ನೊಬೆಲ್ ಪ್ರಶಸ್ತಿ ನೊಬೆಲ್ ಪ್ರಶಸ್ತಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇವರಿಗೆ ದೊರೆಯುತ್ತದೆ. ಭಾರತದಲ್ಲಿ ಮೊಟ್ಟ ಮೊಟ್ಟ ಮೊದಲ ವಿಜ್ಞಾನಿಗಳಲ್ಲಿ ಪಡೆದವರೆಂದರೆ sir C V Raman Nobel ಪ್ರಶಸ್ತಿ ಪಡೆದವರು. ಮೈಸೂರು ಮಹಾರಾಜರಿಂದ ಮೈಸೂರು ಮಹಾರಾಜರಿಂದ ರಾಜಭೂಷಣ ಗೌರವ ಪ್ರಶಸ್ತಿ ಇದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪಡೆಯುತ್ತಾರೆ. ಭಾರತ ರತ್ನ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಸಾವಿರದ ಒಂಬೈ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪಡೆಯುತ್ತಾರೆ. ಲೆನಿನಿಯನ್ ಪ್ರಶಸ್ತಿ ಲೆನಿನಿಯನ್ ಶಾಂತಿ ಪ್ರಶಸ್ತಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪಡೆಯುತ್ತಾರೆ. ಊರಿನಲ್ಲಿ Raman Raman Institute of Research ಎಂಬುದನ್ನು ಸ್ಥಾಪಿಸಿದರು. ವಿಜ್ಞಾನ ದಿನಾಚರಣೆ ಏಕೆ ಆಚರಿಸುತ್ತಾರೆಂದರೆ ಸಾವಿ ಸಾವಿರದ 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 ಒಂಬೈನೂರ ಇಪ್ಪತ್ತೆಂಟರಂದು ರಾಮನ್ ಪರಿಮಾಣದಿಂದ ರಾಮನ್ ಪರಿಣಾಮ ಅನುಷ್ಠಾನಕ್ಕೆ ಬಂದಿದ್ದರಿಂದ ರಾ ಆ ಸ್ಮರಣೆಗಾಗಿ ಭಾರತವು ಫೆಬ್ರವರಿ ಇಪ್ಪತ್ತೆಂಟರಂದು ವಿಜ್ಞಾನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುತ್ತದೆ. ಸರ್ ಸಿ ವಿ ರಾಮನ್ ಮರಣ. ಸರ್ ಸಿ ವಿ ರಾಮನ್ ಮರಣ ಆಗಿದ್ದು ಸಾವಿರ ಇಪ್ಪತ್ತೊಂದು ನವೆಂಬರ್ ಸಾವಿರದ ಎಪ್ಪತ್ತರಲ್ಲಿ ಮರಣ ಹೊಂದುತ್ತಾರೆ. ಇವ ಇವರು ಮರಣ ಹೊಂದಲು ಕಾರಣ ಹೃದಯಾಘಾತದಿಂದ ಮರಣ ಹೊಂದುತ್ತಾರೆ. ರಿಸರ್ಚ್ ಮಾಡುತ್ತಿರುವಾಗ ಇವರು ಮರಣ ಹೊಂದುತ್ತಾರೆ. ಇವರ ಮರಣ ಹೊಂದಿದ ಸ್ಥಳ ಬೆಂಗಳೂರು. ಧನ್ಯವಾದ.